Kolar ಜಿಲ್ಲಾಡಳಿತ, ಶಿಕ್ಷಣ ಇಲಾಖೆ, ಶಿಕ್ಷಕರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಅದ್ದೂರಿ ಮತ್ತು ಸಡಗರ ಸಂಭ್ರಮದಿಂದ ಏರ್ಪಡಿಸಲಾಗಿತ್ತು. ಕೋಲಾರ ಜಿಲ್ಲೆಯ ಅತ್ಯುತ್ತಮ ಶಿಕ್ಷಕರ ಪ್ರಶಸ್ತಿಯನ್ನು ನೀಡಲಾಯಿತು. ನಿವೃತ್ತ ಶಿಕ್ಷಕರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್, ಕೋಲಾರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಂಆರ್ ರವಿ, ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ಪ್ರವೀಣ್ ಬಾಗೇವಾಡಿ, ನಗರಸಭಾ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ, ಕೋಲಾರ ಎಸ್ಪಿ ನಿಖಿಲ್, ಕೋಲಾರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಜಯ್ ಕುಮಾರ್, ಕೋಲಾರ ಜಿಲ್ಲಾ ಯೋ- ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಜಿಲ್ಲಾಧ್ಯಕ್ಷರಾದ ವೈ ಶಿವಕುಮಾರ್, ಕೋಲಾರ ಡಿಡಿಪಿಐ ಅಧಿಕಾರಿಗಳು, ಬಿಇಒ ಮಧುಮಾಲತಿ, ಶಿಕ್ಷಕರ ಸಂಘದ ಮುಖಂಡರಾದ ಎಸ್ ಚೌಡಪ್ಪ, ನಾಗರಾಜ್, ಮುರಳಿ ಮೋಹನ್, ರಾಜ್ಯ ಖಾಸಗಿ ಪ್ರೌಢಶಾಲೆಗಳ ಸಂಘದ ಜಿಲ್ಲಾಧ್ಯಕ್ಷರಾದ ಗಾಂಧಿನಗರ ಮುನಿಯಪ್ಪ, ಎಸ್ಸಿ ಎಸ್ಟಿ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆಟಿ ವೆಂಕಟರಮಣಪ್ಪ, ಅಪ್ಪಾಜಿಗೌಡ, ಇಂಚರ ನಾರಾಯಣಸ್ವಾಮಿ, ಡಿಡಿಪಿಐ ಕಚೇರಿಯ ಅಧಿಕಾರಿ ಶಂಕರೇಗೌಡ ಮುಂತಾದವರು ಹಾಜರಿದ್ದರು. ನಗರದ ಮಲಬಾರ್ ಗೋಲ್ಡ್ ಕಂಪನಿಯವರಿಂದ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಬೆಳ್ಳಿ ಬಹುಮಾನ ಲಾಟರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಪ್ರಥಮ ಬಹುಮಾನ ಹತ್ತು ಗ್ರಾಂ ಬೆಳ್ಳಿ ಕೋಲಾರ ತಾಲೂಕಿನ ಪಾರಂಡಹಳ್ಳಿ ಜಿಎಚ್ಪಿಎಸ್ ಶಿಕ್ಷಕರಾದ ರಾಜಶ್ರೀ, ದ್ವಿತೀಯ ಬಹುಮಾನ ಗಂಗಾಧರ್ ಜಿಎಚ್ಪಿಎಸ್ ಗರುಡನಹಳ್ಳಿ, ತೃತೀಯ ಬಹುಮಾನ ಚಿನ್ನಪ್ಪ ಹುಲ್ಲಂಕಲ್ಲು ಜಿಎಚ್ಪಿಎಸ್ ಕೋಲಾರ ತಾಲೂಕು ಇವರುಗಳು ಗೆಲುವು ಸಾಧಿಸಿದರು. ಮಲಬಾರ್ ಗೋಲ್ಡ್ ಕಂಪನಿಯ ನಿರ್ದೇಶಕರಾದ ಅಲ್ತಾಫ್, ಮ್ಯಾನೇಜರ್ ಎಂ ನಾರಾಯಣಸ್ವಾಮಿ, ವಿಜಯ್ ಕುಮಾರ್, ಕೃಷ್ಣ ಮುಂತಾದವರು ವಿಜೇತ ಲಾಟರಿ ಶಿಕ್ಷಕರಿಗೆ ಬಹುಮಾನ ವಿತರಣೆ ಮಾಡಿದರು. Kittandur Venkatram, Punch TV news, Kolar.
ಕಣ್ಣಿಗೆ ಕಾಣೋ ದೇವರು ಯಾರಾದ್ರೂ ಇದ್ರೆ ಅದು ತ- ತಂದೆ ತಾಯಿಗಳ ನಂತರ ಇನ್ನೊಬ್ಬ ಕಣ್ಣಿಗೆ ಕಾಣತಕ್ಕಂಥ ದೇವರು ಯಾರಾದ್ರೂ ಇದ್ರೆ ಅದು ಗುರುಗಳು. ಯಾಕೆ ನಿಮ್ಮನ್ನ ತಂದೆ ತಾಯಿಗಳ ಜೊತೆಗೆ ಹೋಲಿಸ್ಕೊಳ್ತೀವಿ ಅಂದ್ರೆ ಅದನ್ನೇ ಎಸ್ ಪಿ ಅವರು ಹೇಳಿದ್ರು. ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಮಕ್ಕಳು ನಿಮ್ಮನ್ನ ಹತ್ರ ತಂದು ಬಿಡ್ತೀವಿ, ತಂದೆ ತಾಯಿ ಬಿಡ್ತಾರೆ, ಅವ್ರಿಗೆ ಪ್ರಪಂಚನೇ ಗೊತ್ತಿರೋದಿಲ್ಲ. ಅಂತವರನ್ನ ತಮ್ಮ ಹತ್ರ ತಂದು ಬಿಟ್ಟಾಗ ನೀವು ಸ್ವಂತ ನಿಮ್ಮ ಮಕ್ಕಳ ರೀತಿಯಲ್ಲಿ ಅವರನ್ನ ಆರೈಸಿ ಮೊದಲ ಅಕ್ಷರವನ್ನ ಕಲಿಸ್ತಕ್ಕಂಥದ್ದು ಯಾರಂದ್ರೆ ಅದು ಗುರುಗಳು. ಅಂತ ಒಂದು ಗೌರವಯುತವಾದಂತ ಹುದ್ದೆ ಯಾವುದು ಅಂದ್ರೆ ಅದು ನೀವು. ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಬಹಳ ಹೆಚ್ಚು ಜವಾಬ್ದಾರಿ ಇರ್ತದೆ. ಇವತ್ತು ಏನಾಗಿದೆ ಅಂದ್ರೆ ವ್ಯವಸ್ಥೆ, ನಾವೆಲ್ಲ ಕೂಡ ಖಾಸಗಿ ಇದಕ್ಕೆ ಮಾರು ಹೋಗ್ತಾ ಇದ್ವಿ. ಖಾಸಗಿ ಶಾಲೆಗೆ ಹೋಗಕ್ ಆಗದೆ ಇರ್ತಕ್ಕಂಥ, ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಅಂತವರನ್ನೆಲ್ಲ ತಯಾರು ಮಾಡ್ತಕ್ಕಂಥದ್ದು ಯಾರು ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣವನ್ನ ಕಲಿಸ್ತಕ್ಕಂಥ ಶಿಕ್ಷಕರು. ಆಮೇಲೆ ಖಾಸಗಿ ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಸ್ತಕ್ಕಂಥವ್ರಿಗೂ ನಿಮಗೂ ಕೂಡ ಬಹಳ ವ್ಯತ್ಯಾಸ ಇದೆ ಸರ್. ಯಾಕೆ ಶಾಲೆಗಳು ಮುಚ್ಚತಕ್ಕಂತ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ? ಇದಕ್ಕೆ ಕಾರಣ ಏನು? ಯಾಕೆ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಏನು ಪ್ರವೇಶ ಆಗ್ತಾ ಇಲ್ಲ? ಯಾಕೆ ಸರ್ಕಾರಿ ಶಾಲೆಗಳನ್ನ ಮುಚ್ಚಂತ ವಾತಾವರಣ ನಿರ್ಮಾಣ ಆಗ್ತಾ ಇದೆ? ಇದಕ್ಕೇನ್ ನಾವು ಯೋಚನೆ ಮಾಡ್ಬೇಕು? ಯಾವ ರೀತಿಯ ಪರ್ಯಾಯವಾಗಿ ಆಲೋಚನೆಗಳು ಮಾಡಬೇಕು? ಇವೆಲ್ಲವನ್ನು ಕೂಡ ನಾನು ಮೊನ್ನೆ ಸದನ ನಡೆಯುವಂತ ಸಂದರ್ಭದಲ್ಲಿ ಮಧು ಬಂಗಾರಪ್ಪನವರಿಗೆ ಪ್ರಶ್ನೆ ಹಾಕಿದ್ದೆ.
ಎಲ್ಲ ಒಂದ್ ಕಡೆ ಅವರು ಮೂರು ವರ್ಷಗಳ ಡಾಟಾ ಕೊಟ್ಟಿದ್ದಾರೆ ನನಗೆ. ಸರ್ಕಾರಿ ಶಾಲೆಯ ಪ್ರವೇಶಗಳು ಕಡಿಮೆನೇ ಆಗಿದೆ ಮೂರು ವರ್ಷದಿಂದ. ಮಧ್ಯಾಹ್ನದ ಊಟ ಇಂದ ಹಿಡಿದು, ಮೊಟ್ಟೆಯಿಂದ ಹಿಡಿದು, ಬಾಳೆಹಣ್ಣಿಂದ ಚಿಕ್ಕಿ ಏನ್ ಬೇಕೆಲ್ಲ ಕೊಡ್ತಾ ಇದ್ದಾರೆ. ಇವತ್ತು ನೋಡಿ, ನೀವು ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೆ ಹೋಲಿಕೆ ಮಾಡಿದ್ರೆ ಸರ್ ಸರ್ ಇವತ್ತು ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಏನಿದಾವೆ ಸರ್, ಕೋಲಾರ ಜಿಲ್ಲೆಯ ಆಗ್ಬೋದು, ಇಡೀ ರಾಜ್ಯದ ಆಗ್ಬೋದು. ನಮ್ಮ ಹಳ್ಳಿಯಲ್ಲಿ ಮದನಹಳ್ಳಿ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಮೊನ್ನೆ ಒಂದು ಹೆಣ್ಮಗು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೊಂಡಿದ್ದಾರೆ. ಅದು ಕೂಡ ಸರ್ಕಾರದ್ದೇ ಅಲ್ವಾ, ಅದೇನ್ ಪ್ರೈವೇಟ್ ಅಲ್ವಲ್ಲ. ಇವತ್ತು ಕೆ ಪಿ ಎಸ್ ಶಾಲೆಗಳು ಹೆಚ್ಚು ಹೆಚ್ಚು ಮಾಡ್ತಕ್ಕಂಥದ್ದು ಕೂಡ ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ, ವಿಶೇಷವಾಗಿ ಮಧು ಬಂಗಾರಪ್ಪ ಅವರು ಇವತ್ತು ಆಸಕ್ತಿ ತೆಗೆದುಕೊಂಡು ಇವತ್ತು ಕೆ ಪಿ ಎಸ್ ಶಾಲೆಗಳು ಕೂಡ ಇವತ್ತು ಸುಮಾರು ಎರಡು ಸಾವಿರ ಕೆ ಪಿ ಎಸ್ ಶಾಲೆಗಳನ್ನ ನಮ್ಮ ನಮ್ಮ ರಾಜ್ಯದಲ್ಲಿ ಈ ವರ್ಷ ಮಂಜೂರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಮೂರರಿಂದ ಐದು ಕೆ ಪಿ ಎಸ್ ಶಾಲೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಹೆಚ್ಚು ಮಾಡ್ಬೇಕು. ಈಗ ನಮ್ಮ ತಾಲೂಕು ಎರಡು ರೆಸಿಡೆನ್ಷಿಯಲ್ ಸ್ಕೂಲ್ ಬಂದಿದೆ ಸರ್. ಒಂದು ಉತ್ತೂರಿಗೆ ಬಂದಿದೆ, ಇನ್ನೊಂದು ಕ್ಯಾಸಬಳ್ಳಿಗೆ ಬಂದಿದೆ. ನೋಡಿ, ನೀವು ಓದಂತ ಶಾಲೆ, ಇವತ್ತು ನೀವು ಈ ಆಫೀಸರ್ ಆಗಿದ್ದೀರಿ, ಈ ಶಾಲೆಗೆ ಏನಾದ್ರೂ ಮಾಡಿ ಅಂತ ಕೇಳ್ಬೇಕು. ನಮ್ಮ ಊರು ನಮ್ಮ ಶಾಲೆ ಅಂತಕ್ಕಂಥ ಒಂದು ಭಾವನೆ ಅವರಲ್ಲಿ ಬರಬೇಕು. ಸಿ ಎಂ ಅವರು ಇತ್ತೀಚೆಗೆ ಐವತ್ತು ಕೋಟಿ ಸ್ಪೆಷಲ್ ಗ್ರಾಂಟ್ಸ್ ಕೊಟ್ಟರಲ್ಲ ಸರ್, ಆ ಐವತ್ತು ಕೋಟಿಯಲ್ಲಿ ಎರಡೂವರೆ ಕೋಟಿ ಈಗ ಶಿಕ್ಷಕರ ಗುರುಭವನಕ್ಕೆ ಮಂಜೂರು ಮಾಡಿಸ್ತಾರೆ. ಈಗ ಆ ಎರಡೂವರೆ ಕೋಟಿ ಜೊತೆಗೆ ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಒಂದು ಕೋಟಿ ಬರ್ತದೆ, ಮೂರುವರೆ ಕೋಟಿ ಆಗ್ತದೆ. ನೀವೆಲ್ಲ ಕೂಡ ಕೈ ಜೋಡಿಸಿ ಶಿಕ್ಷಕರ ಒಂದು ನಿಮ್ಮ ಆಸೆ ಏನಿದೆ ಆ ಗುರುಭವನವನ್ನು ಕಟ್ಟತಕ್ಕಂಥದಕ್ಕೆ ಮಾನ್ಯ ಕೊತ್ತೂರು ಮಂಜುನಾಥ್ರವರ ಒಂದು ಅಧ್ಯಕ್ಷತೆಯಲ್ಲಿ ಅಥವಾ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಕ್ಕಂಥದಕ್ಕೆ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಮಾಡೋಣ.
ಯಾಕೆ ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಅತ್ಯಮೂಲ್ಯವಾಗಿ ಇರುವ ಒಂದು ಪಾತ್ರವನ್ನ ವಹಿಸ್ತಾರೆ ಅಂದ್ರೆ, ನಾವು ಏನೇ ಕೊಡ್ಬೇಕಂದ್ರೆ ಸ್ವಲ್ಪ ಜಿಪುಣತನ ಕೇಳಿ, ಯಾರ್ಯಾರು ಹತ್ತು ರೂಪಾಯಿ ಕೇಳಿದ್ರೆ ಐದು ರೂಪಾಯಿ ತಗೊಳಪ್ಪ ಅಂತ. ಆದರೆ ಕೇವಲ ಶಿಕ್ಷಕರು ಮಾತ್ರ ತಮ್ಮ ಇಡೀ ಜೀವನವನ್ನ ಯಾವುದೇ ರೀತಿಯ ಚೌಕಾಸಿ ಮಾಡದೆ ಮಕ್ಕಳ ಭವಿಷ್ಯಕ್ಕೆ ಅವರ ಜ್ಞಾನ, ಅವರ ಸಮಯ, ಅವರ ಎನರ್ಜಿ ಎಲ್ಲಾ ರೀತಿಯ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಕೊಡೋರು ನೀವೊಬ್ಬರೇ. ಒಂದು ಮಾವಿನ ಮರದ ತರ ನೀವು ಮರ, ನಿಮ್ಮ ನೀವು ಪ್ರತಿ ವರ್ಷ ಹೇಗೆ ಹಣ್ಣಿಗಳು ಕೊಡುತ್ತೋ ನೀವು ಅದೇ ರೀತಿ ಸ್ಟೂಡೆಂಟ್ಸ್ ಅನ್ನ ಕೊಡ್ತೀರ. ಒಂದು ವಿದ್ಯಾರ್ಥಿಯ ಜೀವನವನ್ನ ರೂಪಿಸಿ ಒಂದು ಹಣ್ಣಾಗಿ ಅವನ ಆಚೆ ಬರುವಂಗೆ ನೋಡ್ಕೊಂತೀರ. ಇದು ಎಲ್ಲ ವೃತ್ತಿಯಲ್ಲೂ ಈ ಪುಣ್ಯ ಸಿಗೋದಿಲ್ಲ. ನೀವು ಒಂದು ರಿಟೈರ್ ಆದಾಗ ಏನ್ ಮಾಡಿದ್ಯಪ್ಪ ಅಂತ ಅಂದ್ರೆ, ಒಬ್ಬ ಶಿಕ್ಷಕ ಎದೆ ತಟ್ಕೊಂಡು ಹೇಳ್ಬೋದು, ಒಬ್ಬ ಶಿಕ್ಷಕಿ ಎದೆ ತಟ್ಕೊಂಡು ಹೇಳ್ಬೋದು, ನಾನು ನನ್ನ ಜೀವನದಲ್ಲಿ ಒಂದು ಇಪ್ಪತ್ತು ಸಾವಿರ ಜನರಿಗೆ ಒಳ್ಳೆಯ ದಾರಿಯನ್ನು ತೋರಿಸಿದ್ದೀನಿ ಅಂತ ಹೇಳ್ಬೋದು. ಅದು ಹೆಮ್ಮೆ ವಿಚಾರ ತಾನೇ ಇದು. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಸಾಹೇಬ್ರು ಮೊದಲು ಒಬ್ಬ ಲೆಕ್ಚರರ್ ಆಗಿ ನಂತರ ಅವರು ಸರ್ವಿಸಿಗೆ ಬಂದಿದ್ದು. ನಾನು ಸರ್ ಏನ್ ಸರ್ ಸುಮ್ಮನೆ ಕುಶಲೋಪರಿ ಮಾತಾಡ್ಬೇಕಾದ್ರೆ, ಇಲ್ಲ ಮೊನ್ನೆ ನಾನು ಕ್ಯಾಲ್ನೂರ್ಗೆ ಹೋಗಿದ್ದೆ, ಅಲ್ಲಿ ಪಿ ಡಿ ಒ ಬಂದು ಯಾ ಬಾ ಅಂತಿದ್ದ, ಮಾತಾಡ್ತಿದ್ದ, ಸರಿ ಮಾಡ್ತಿರ್ಲಿಲ್ಲ. ಆಮೇಲೆ ಅವನ್ನ ಕರೆದು ಕೇಳಿದೆ, ಏನೋ ನಿಂದು ಅಂತ ಕೇಳಿದಾಗ ಅವ್ನು ಬಂದು ಹೇಳದ್ನಂತೆ, ಸರ್ ನಾನು ನಿಮ್ಮ ಸ್ಟೂಡೆಂಟ್ ಆಗಿದ್ದೆ ಸರ್, ಇವಾಗ ನಾನು ಪಿ ಡಿ ಆಗಿದ್ದೀನಿ ಅಂತ. ಅದಕ್ಕಿಂತ ಇನ್ನೇನ್ ಖುಷಿ ಆಗ್ಬೇಕು ಹೇಳಿ ನೀವು? ಅದು ನಿಮ್ಮ ವೃತ್ತಿಯಲ್ಲಿ ಸಿಕ್ಕಷ್ಟು ಬೇರೆ ಯಾವ ವೃತ್ತಿಯಲ್ಲೂ ಸಿಗೋದಿಲ್ಲ. ಈ ಈ ಒಂದು ಎಲ್ಲ ಸಮಾಜದಲ್ಲೂ I think the most respected. So ಈ ಯಾಕೆ ಟೀಚರ್ಸ್ಗೆ ನಾವು ಇಷ್ಟು ಮಾನ್ಯತೆಯನ್ನ ಕೊಡ್ತೀವಿ ಅಂದ್ರೆ, ಇವತ್ತಿಗೂ ನಮ್ಮ ತಂದೆ ತಾಯಿನ ಬಿಟ್ರೆ ನಾವು ಜ್ಞಾಪಿಸ್ಕೊಳೋದು ನಮ್ಮ ಟೀಚರ್ಸ್. ಯಾರೇ ಆಗಿರ್ಲಿ, ಇಲ್ಲಿ ಕುತ್ಕೊಂಡಿರೋರು ಯಾರೇ ಆಗಿರ್ಲಿ, ನಮ್ಮ ಯಾಕಂದ್ರೆ ಒಬ್ಬ ತಂದೆ ತಾಯಿ ನಿಮ್ಮ ಮೇಲೆ ಭರವಸೆ ಬಿಟ್ಟು ಆ ಮಗುನ ನಿಮ್ಮ ಹತ್ರ ಬಿಟ್ಬಿಟ್ಟು ಹೋಗ್ತಾನೆ. ಐದು ವರ್ಷದ ಮಗುನ ನೀವು ಏನೋ ಅವ್ರಿಗೆ ಒಂದು ಉದ್ಧಾರ ಮಾಡ್ತೀರಾ ಅಂತ ಆ ಭರವಸೆ ಮೇಲೆ ನಿಮ್ಗೆ ಕೊಟ್ಬಿಟ್ಟು ಹೋಗ್ತಾನೆ. ಎಷ್ಟು ದೊಡ್ಡ ಜವಾಬ್ದಾರಿ ಅದು. So that is the space that you occupy in the society. ನಿಮ್ ಯಾಕೆ ಒಂದು ಸಮಾಜ is defined by the teachers is because of the responsibility they possess. ಈ ದಿನ ನಾನು ಇವತ್ತಿಗೂ ನಮ್ಮ Kannada teacher G B Sheela madam ನನಗೆ ಎಷ್ಟು ಬೈದವ್ರೆ ಅವರು ಅಂದ್ರೆ, ಎಷ್ಟು ಹೊಡೆದವ್ರೆ ಅಂದ್ರೆ ನನಗೆ ಅವರು. ಆದರೂ ಅವರವತ್ತು ನನಗೆ ಬೈದಿದ್ದಕ್ಕೇನೆ ನಾನು ಇವತ್ತಿಲ್ಲಿ ಇದ್ದೀನಿ. ನಾನು ಏನು ಸ್ವಲ್ಪ ಕನ್ನಡ ಮಾತಾಡಿ ಕಲ್ತೀನಿ ಅದು ಅವರಿಂದಾನೆ. ನಾವೆಲ್ಲ ಇಂಗ್ಲೀಷ್ ಪಿಚ್ಚು ಏ ಹೇಳ್ತಾರಲ್ಲ, ಬಾಯಿ ತೆಗೆದ್ರೆ ಇಂಗ್ಲೀಷಲ್ಲೇ ಸಾರ ನಂದು. ಮೇಡಮ್ ಅವ್ರು ನನಗೆ ಹೊಡೆದು ಹೊಡೆದು, ಮಗ ಕನ್ನಡ ಮಾತಾಡೋ ನೀನು, ಏನಾಗುತ್ತೆ, ಏನೂ ಆಗೋದಿಲ್ಲ, ನೀನು ಆಮೇಲೆ ಇಂಗ್ಲೀಷಲ್ಲಿ ನೀನೇನು ಮಾತಾಡೋಕ್ಕಾಯ್ತದ, ನೀನು ಕನ್ನಡ ಮರಿತೀಯ ನೀನು ಅಂತ ಬೈದು ನನಗೆ ಈ ಕನ್ನಡದ ಬಗ್ಗೆ ಒಲವನ್ನ ಮೂಡಿಸಿದಂತಹ ಒಂದು ಅಪ್ರತಿಮೆ ನಮ್ಮ ಜಿ ಬಿ ಶೀಲಾ ಮೇಡಮ್. ನೋಡಿ, ಇವತ್ತು ಜ್ಞಾಪಿಸ್ಕೊಂತೀನಿ. ಇದೇ ರೀತಿ ನಿಮ್ಮ ಹೆಸರುಗಳು ಕೂಡ ಯಾರು ಒಬ್ರು ಖಂಡಿತವಾಗ್ಲೂ ತಗೊಂಡೇ ತಗೊಂತಾರೆ ಒಂದಲ್ಲ ಒಂದು ದಿನ. ಸೊ ಈ ಮಾನ್ಯತೆ ಇರುವ ನಿಮ್ಮೆಲ್ಲರಿಗೂ ನೀವು ಮಾಡ್ತಿರುವ ಅದ್ಭುತವಾದ ಕೆಲಸಕ್ಕೆ ನಾವು ಧನ್ಯೋಸ್ಮಿ. ನಿಮಗೂ ಬೇಜಾರಾಗುತ್ತೆ, ನಿಮ್ಮ ಒತ್ತಡಗಳು, ನಿಮಗೆ ಕೆಲಸಗಳು. Apart from teaching you are also used for a lot of other work. ನಾನು ಯಾವುದೇ ಒಂದು ಎಲೆಕ್ಷನ್ ಬಂದರೆ ಫಸ್ಟು ನಮ್ಮ ಟೀಚರ್ಸ್ನೇ ಎಲ್ಲರೂ ಹಿಡ್ಕೊಳೋದು, ಪೊಲೀಸರ ಜೊತೆ ಟೀಚರ್ಸ್ನೇ ನಮ್ಮ ಡಿ ಸಿ ಸಾಹೇಬರು ಫಸ್ಟು ಕರೀರಿ ಮಾಡ್ಸೋಣ ಅವ್ರಿಗೆ ಇದು ಅಂತ ಮಾಡೋದು. ಸೊ ಈ ಈ ಏನೇ ಒತ್ತಡಗಳು, ಏನೇ ಕೆಲಸಗಳಿದ್ರು, ಯಾವುದೇ ಒಂದು ಎಲೆಕ್ಷನ್ ಚೆನ್ನಾಗಿ ಆಗುತ್ತೆ ಅಂದರೆ it is mainly because of teachers. ಯಾಕಂದ್ರೆ ನೀವು ನಿಮ್ಮ ತಿಳುವಳಿಕೆ ಇರುತ್ತೆ, ನಿಮಗೆ ಅರ್ಥ ಆಗುತ್ತೆ. ಒಂದ್ ಸರ್ತಿ ಹೇಳಿದ್ರೆ you will be able to grasp. ಒಂದು ಕಲ್ಲನ್ನ ಎಲ್ಲರೂ ನಾವು ಕಲ್ಲಾಗೆ ಬರೋದು, ಆದ್ರೆ ಅದನ್ನ ಒಂದು ಶಿಲೆಯಾಗಿ ಮಾಡೋದು ಒಬ್ಬ ಟೀಚರ್ ಅಂತ. It is only one teacher who turns a stone into a sculpture ಅಂತ. ನಾವೆಲ್ಲ ಶಾಲೆಗೆ ಫಸ್ಟ್ ಹೋದಾಗ ನಾವೊಂದು ಬಂಡೆ ಅಷ್ಟೇ ನಾವು. ಆದ್ರೆ ನಾವು ಶಾಲೆಯಿಂದ ಆಚೆ ಕಾಲಿಟ್ಟಾಗ ನೀವುಗಳು ಅದನ್ನ ಒಡೆದು ಒಡೆದು ಕೆತ್ತನೆ ಮಾಡಿ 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 ಒಂದು ಶಿಲೆಯಾಗಿ ಮಾಡಿಸಿ ನಮ್ಮನ್ನ ಆಚೆ ಕಳಿಸ್ಕೊಡ್ತೀರಾ. ಆ ಹೊಡಿಬೇಕಾದ್ರೆ ನಿಮ್ ಕೈಯು ಅಷ್ಟೇ ನೋವುತ್ತೆ, ಅದನ್ನ ಯಾರು ನೋಡೋದಿಲ್ಲ. ಎಲ್ಲ ಶಿಲೆಯನ್ನು ನೋಡ್ತಾರೆ, ವಾ ಶಿಲೆ ಎಷ್ಟು ಚೆನ್ನಾಗಿದೆ ಅಂತ. ಆದ್ರೆ ಆ ಶಿಲ್ಪಿ ಅವನ ಕಣ್ಣಿಗೆ ಎಷ್ಟು ಕಷ್ಟ ಆಗಿರುತ್ತೆ, ಅವನ ಕೈಗೆ ಎಷ್ಟು ಏಟುಗಳು ಬಿದ್ದಿರುತ್ತೆ, ಇದನ್ನ ಯಾರು ಕೇಳೋದಿಲ್ಲ.
ಆದ್ರೆ ನಿಮ್ಮ ಏನ್ ನೀವು ಮಾಡ್ತಿರೋ ಸ್ಯಾಕ್ರಿಫೈಸ್, ನೀವು ಮಾಡ್ತಿರೋ service will always reflect in your students. You are impacting not just the personal life, you are impacting the societal life as well. So ನೀವು ಹೇಳೋ ಪ್ರತಿ ಒಂದು ಮಾತು ಒಬ್ಬ ಸ್ಟೂಡೆಂಟಿನ ಥಿಂಕಿಂಗ್, ಅವನು ಏನ್ ಆಲೋಚನೆಯನ್ನ ಬದಲಾವಣೆ ಮಾಡುತ್ತೆ. ಸೊ ನೀವು ಆಡೋ ಪ್ರತಿಯೊಂದು ಮಾತು ತುಂಬಾ ತೂಕದ ಮಾತಾಗಿರ್ಬೇಕು. ಆಸ್ ಅ ಪೊಲೀಸ್ ಮೆನ್ ನಾನು ನಿಮಗೆ ಒಂದು ರಿಕ್ವೆಸ್ಟನ್ನ, ಮತ್ತೊಂದು ರಿಕ್ವೆಸ್ಟನ್ನ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ನೀವು ನೀಡುವಂತಹ civic sense, at the end of the day ಎಲ್ಲರಿಗೂ ಸರಿ ತಪ್ಪು ಏನು ಅಂತ ಗೊತ್ತಿದೆ. ಆದ್ರೆ ಆ ಸಿವಿಕ್ ಸೆನ್ಸ್ ಅನ್ನ ಟೀಚರ್ಸು ಮಕ್ಕಳಲ್ಲಿ ಮಾರಲ್ ಸ್ಟಡೀಸ್ ಮುಖಾಂತರ ಕೊಟ್ಟಾಗ ಅವಾಗ್ಲಷ್ಟೇ ಅದು ಶಾಶ್ವತವಾಗಿ ಉಳಿಯುತ್ತೆ. ನೀವು ಸಬ್ಜೆಕ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತೀರಾ, ಆದ್ರೆ ಸ್ವಲ್ಪ please spend half an hour on civic sense every day. ಒಂದು ಕಥೆಯ ಮುಖಾಂತರ ಆಗಿರ್ಬೋದು ಅಥವಾ ನೈಜ ಘಟನೆಯ ಮುಖಾಂತರ ಆಗಿರ್ಬೋದು. I always use live examples. ನಾನು ಕಣ್ಣಾರೆ ಏನ್ ನೋಡ್ತೀನೋ ಅದನ್ನೇ ನಾನು ಜನರಲಿ ಮಾತಾಡೋದು. ಸಣ್ಣ ವಯಸ್ಸಲ್ಲೇ ಅವ್ರಿಗೆ ನೀವು ಅಭ್ಯಾಸ ಮಾಡಿದ್ರೆ ಖಂಡಿತವಾಗಿ ಅವ್ರಿಗೆ ಇಲ್ಲ ನನ್ನ ಟೀಚರ್ ಹೇಳಿದರೆ ಅದು ತಪ್ಪು ಅಂತ ಹೇಳಿ ಅವ್ರು ಮಾಡೋದಿಲ್ಲ. ತಂದೆ ತಾಯಿ ಹೇಳೋದು ಕೆಲವು ವಿಚಾರ ಕೇಳ್ತಾರೆ, ಟೀಚರ್ ಹೇಳೋದನ್ನ ಕೆಲವು ವಿಚಾರ ಕೇಳ್ತೀರಾ. That entire epics, both the epics depict our moral sense, ನಮ್ಮ ಕಾನ್ಶಿಯಸ್ ಬಗ್ಗೆನೇ ಇರೋದು. ಅದನ್ನ ನೀವು ಉಪಯೋಗಿಸ್ಕೊಂಡು ದಯವಿಟ್ಟು ಮಕ್ಕಳಿಗೆ ತಿಳುವಳಿಕೆಯನ್ನ ನೀಡಿ ಅಂತ ಹೇಳ್ತಾ.
ಮಾಡೋರ್ಗೆ ಹೆಂಗೆ ಅಂದ್ರೆ ಅವ್ರು ಬೆಲ್ ಹೊಡೆಯೋವರೆಗೂ ಪಾಠ ಮಾಡ್ತಾನೆ ಇರ್ತಾರೆ. ಹೇಳ್ಬೇಕು ಯಾರಾದ್ರೂ. ಯಾವಾಗಲೂ ತಮಾಷೆ ಮಾಡೋ ಮೇಷ್ಟ್ರುಗಳಿಗೆ ಗೊತ್ತಿರೋದು ಎರಡೇ, ಒಂದು ಬೆಲ್ಲು, ಇನ್ನೊಂದು ಬಿಲ್ಲು ಅಂತ. ಅವಾಗೆಲ್ಲ ಸಂಬಳ ಮಾಡೋಗೆಲ್ಲ ಬಿಲ್ ಕಳಿಸಿದ್ರ, ಬಿಲ್ ಕಳಿಸಿದ್ರ, ಇಪ್ಪತ್ತೈದನೇ ತಾರೀಕಾದ್ರೆ ಬಿ ಆಫೀಸ್ಗೆ ಹೋಗಿ ಕೇಳೋರು. I was also a teacher. I am always proud to be a teacher. I never thought that I would start my career as a teacher. ನನ್ನ ಜೀವನದಲ್ಲಿ ನಾನೊಬ್ಬ ಮೇಷ್ಟ್ರಾಗ್ತೀನಿ ಅಂತ ಕನಸು ಕೂಡ ಕಂಡಿರಲಿಲ್ಲ. ಆಮೇಲೆ ಮೇಷ್ಟ್ರಾದರೆ ಸರ್ಕಾರಿ ಶಾಲೆಯಲ್ಲಿ ಮೇಷ್ಟ್ರಾಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅದ್ರಲ್ಲೂ ತೆಲುಗು ಮಿಶ್ರಿತ ಕೋಲಾರದಲ್ಲಿ ಪಾಠ ಮಾಡ್ತೀನಿ ಅಂತ ಗೊತ್ತೇ ಇರಲಿಲ್ಲ. ಕನ್ನಡವೇ ಗೊತ್ತಿಲ್ಲದಿರೋ ಮಕ್ಕಳುಗಳು ನನ್ನ ಮುಂದೆ ಕೂತ್ಕೊಂಡು ನಾನು ಕನ್ನಡ ಕೇಳಿದ್ರು ಹಿಂಗೆ ಮುಂದೆ ನೋಡೋರು. ಇಲ್ಲೂ ಬಹಳ ಜನ ಇರ್ಬೋದು ನನ್ನ ಸ್ಟೂಡೆಂಟ್ಸ್, ಗೊತ್ತಿಲ್ಲ. ಇಲ್ಲಿಂದ ನನ್ನನ್ನು ಬೆಳಗಾವಿಗೆ ಪೋಸ್ಟ್ ಮಾಡ್ತಾರೆ. ಒಬ್ಬ ಮೇಷ್ಟ್ರನ್ನ ಚಿಂತಾಮಣಿಯಿಂದ ಬೆಳಗಾವಿಗೆ ಪೋಸ್ಟ್ ಮಾಡ್ತಾರೆ. ಅಲ್ಲಿಗೆ ಹೋದ್ರೆ ಅವರಿಗೆ ಕನ್ನಡ, ನಮ್ಮ ಕನ್ನಡ ಅವರ ಕನ್ನಡ ಇಲ್ಲ. ಇವರು ನಮ್ಮ ಸಿ ಅವರು ಅವರು ಬೆಳಗಾವಿನವರೇ. ಅವ್ರಿಗೆ ನಮ್ಮ ಹಳೆ ಮೈಸೂರು ಕನ್ನಡ ಬಹಳ ಇಷ್ಟ ಆ ಭಾಗದವ್ರಿಗೆ. ಅಲ್ಲಿ ಪಕ್ಕದಲ್ಲಿರೋ ಇಂಗ್ಲಿಷ್ ಮೇಡಮ್ಗಳೆಲ್ಲ ಕೂತ್ಕೊಂಡು ನಾನು ಮಾತಾಡೋ ಪಾಠನ ಪಕ್ಕದ ರೂಮಿಗೆ ಕೂತ್ಕೊಂಡು ಕೇಳೋರು. That was a type of the kind. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ಟೀಚರು, ಈ ಟೀಚರು, ಇಂಜಿನಿಯರು ಮತ್ತು ಡಾಕ್ಟರ್ಗಳನ್ನ ಸ್ವಲ್ಪ ಕಂಪೇರ್ ಮಾಡಿ ಮಾತಾಡ್ತಾರೆ. Can there be a bad doctor ಅಂತ. If a doctor is bad, he can kill one person ಅಂತ. If a doctor is bad, he can kill one person. If engineer is bad, he can kill one building, he can destroy one building or whatever it is. But if a teacher is bad, he will destroy the entire generation.
ಒಬ್ಬ ಟೀಚರು ಯಾವುದೇ ಕಾರಣಕ್ಕೂ ಕೆಟ್ಟ ಟೀಚರ್ ಆಗಬಾರದು. ಅವರು ಕೆಟ್ಟ ಟೀಚರ್ ಆದರೆ ಇಡೀ ಪೀಳಿಗೆ, ಜನರೇಷನ್ಸ್ ಸಫರ್ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಮತ್ತು ಅಪಾಯ ಇರ್ತದೆ. That speaks about the importance and also the nobility of the profession called teaching. ನಾನು ಹೇಳಿದ್ನಲ್ಲ, ನಗರ ಮೈಸೂರಿನಲ್ಲಿ ಸಿಟಿನಲ್ಲಿ ಹುಟ್ಟಿ ಬೆಳೆದ ನಾನು, ಇಂಗ್ಲಿಷ್ ಮೀಡಿಯಂನಲ್ಲಿ ಕಲಿತವ ನಾನು, ಕನ್ನಡ ಅಲ್ಲಿ ಬಂದು ಚಿಂತಾಮಣಿನಲ್ಲಿ ಪಾಠ ಮಾಡಬೇಕು ಅಂತ ಹೇಳಿದಾಗ ಪಾಠ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಒಂದು ಗಂಟೆ ಪಾಠ ಮಾಡಬೇಕಂದ್ರೆ ಮೂರು ಗಂಟೆ ತಯಾರಿ ಮಾಡ್ಕೊಂಡಿರ್ಬೇಕು ಮೇಷ್ಟ್ರು. If you don't prepare before entering your class, you cannot succeed as a teacher, number one. ಆಮೇಲೆ ಒಬ್ಬ ಟೀಚರ್ ಯೋಗ್ಯತೆಯನ್ನ ನಲವತ್ತು ನಿಮಿಷದಲ್ಲಿ ವಿದ್ಯಾರ್ಥಿಗಳು ಅಳೆದು ಬಿಡ್ತಾರೆ. Within forty minutes, if you get into your class, by the time you come out of the class, the students will declare judgments. ಇವ್ರು ಸರಿಗಿಲ್ಲ, ಇವ್ರು ಪಾಠ ಮಾಡೋಕ್ಕೆ ಬರೋದಿಲ್ಲ, ಇವರಿಗೆ ಸಬ್ಜೆಕ್ಟೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೌದಾ ಇಲ್ವೋ? So every hour in the class is ಒಂದು ಥರ ಅಗ್ನಿ ಪರೀಕ್ಷೆ ಇದ್ದಂಗೆ ಮೇಸ್ಟ್ರುಗಳಿಗೆ. ಆ ಕಾರಣಕ್ಕಾಗಿ ನಾನು ಯಾವತ್ತೂ ಹೇಳೋದೇನಪ್ಪ ಅಂದರೆ, a teacher should be always a learner. Only teacher, if he becomes a learner, he can be a great teacher ಅಂತೇಳಿ. ಎಲ್ಲಿ ಕಲಿಕೆಯನ್ನ ಒಬ್ಬ ಮೇಷ್ಟ್ರುಗಳು ನಿಲ್ಲಿಸ್ಬಿಡ್ತಾರೋ ಅಲ್ಲಿ ಅವರು ಸ್ಟ್ಯಾಗ್ನೆಂಟ್, ನಿಂತ ನೀರಾಗೋಗ್ತಾರೆ, ಅವರು ಬೆಳೆಯೋದಿಲ್ಲ. ಟೀಚರ್ಸ್ಗಳು ಪಾಠ ಮಾಡ್ತಾ ಮಾಡ್ತಾ ಅವರು ಕೂಡ ಬೆಳೆಯೋ ಅಭ್ಯಾಸವನ್ನ ಮಾಡ್ಕೋಬೇಕು. ಬೆಳೆಯೋದಂತಂದ್ರೆ ಏನು? ಓದತಕ್ಕಂಥ ಅಭ್ಯಾಸ ಇಟ್ಕೊಳ್ಳೋದು, ವ್ಯಕ್ತಿತ್ವವನ್ನು ಮತ್ತಷ್ಟು ಶಾರ್ಪನ್ ಮಾಡಿಸ್ಕೊಳ್ಳೋದು, ಆ ಮೂಲಕವಾಗಿ ನಮ್ಮ ವಿದ್ಯಾರ್ಥಿಗಳನ್ನ ಸಮಾಜದಲ್ಲಿ ಕನೆಕ್ಟ್ ಮಾಡೋ ಕೆಲಸವನ್ನ ಮಾಡಬೇಕು. ಇವತ್ತು ಶಿಕ್ಷಕರ ದಿನಾಚರಣೆ, ಶಿಕ್ಷಕರ ಬಗ್ಗೆ ಒಳ್ಳೆ ಮಾತಾಡಬೇಕು ಅಂತ ಎಲ್ಲರೂ ನೀವು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಡಿಬೇಟ್ ಆಗೋಣ ಅಂತ ಅನ್ಕೋತೀನಿ. ಯಾಕೆಂದ್ರೆ ನನಗೆ ಇವತ್ತು ನನ್ನ ಟೀಚರ್ಸ್ ಬಗ್ಗೆ ಒಂದು ಸಿಟ್ಟಿದೆ, ಅದು ಸಾತ್ವಿಕವಾದ ಸಿಟ್ಟು, ಒಂದು ಕೋಪ ಇದೆ. ಯಾಕೆಂದ್ರೆ ನಾನು ಡಿಗ್ರಿನಲ್ಲಿ ರ್ಯಾಂಕ್ ತಗೊಂಡೆ, ಎಮ್ ಎನಲ್ಲಿ ಗೋಲ್ಡ್ ಮೆಡಲ್ ತಗೊಂಡೆ, ಇಷ್ಟೆಲ್ಲ ತಗೊಂಡೋಗಿ ಕೆ ಪಿ ಎಸ್ ಸಿ ಮುಂದೆ ಇಂಟರ್ವ್ಯೂಗೆ ಹೋದರೆ ಇಂಟರ್ವ್ಯೂ ಫೇಸ್ ಮಾಡೋದು ಹೆಂಗೆ ಅಂತ ನನಗೆ ಯಾವ ಟೀಚರೂ ಹೇಳ್ಕೊಡ್ಲಿಲ್ಲ. None of my teachers taught me how to face an interview, though I was a gold medalist from the University of Mysore. ಆಗ ನನ್ಗೆ ಅರ್ಥ ಆಗಿದೇನಪ್ಪ ಅಂದ್ರೆ, ನಾನು ಓದಿದ್ದು ಬರೀ ಪುಸ್ತಕ ಜ್ಞಾನ, ಮಸ್ತಕ ಜ್ಞಾನ ನನಗೆ ಇಲ್ಲ. ಪುಸ್ತಕ ಜ್ಞಾನ, ಮಸ್ತಕ ಜ್ಞಾನ, ಮತ್ತೊಂದು ಲೋಕ ಜ್ಞಾನ. ಮಸ್ತಕದಿಂದ ನೀವು ಪುಸ್ತಕದಿಂದ ಮಸ್ತಕಕ್ಕೆ ಬಂದು ಅಲ್ಲಿಂದ ಅದನ್ನ ನೀವು ಲೋಕ ಜ್ಞಾನಕ್ಕಾಗಿ ನೀವು ಕನೆಕ್ಟ್ ಮಾಡದೆ ಹೋದ್ರೆ ಎಲ್ಲ ಟೀಚರ್ಸ್ಗಳು ಆತ್ಮದ್ರೋಹವನ್ನ ಮಾಡಿಕೊಂಡಂಗಾಗತ್ತೆ. ದಯಮಾಡಿ ನಿಮಗೆಲ್ಲ ಗೊತ್ತಿದೆ, ನಾವು ಶಾಲೆಗೆ ಬರೋದು, ಕಾಲೇಜ್ಗೆ ಹೋಗೋದು ಒಂದು ಸರ್ಟಿಫಿಕೇಟ್ಗೋಸ್ಕರ ಅಂತ ಎಲ್ರಿಗೂ ಗೊತ್ತು ನಮಗೆ. ಆದರೆ ನಾನು ಒಬ್ಬ ವ್ಯಕ್ತಿಯಾಗಿ ವಾಪಸ್ ಬರಬೇಕಾದ್ರೆ, ಅದೇ ನಮ್ಮ ಎಸ್ ಪಿ ಅವ್ರು ಮಾತಾಡ್ತಾ ಶಿಲ್ಪಿ ಶಿಲ್ಪಿ ಬಗ್ಗೆ ಶಿಲ್ಪದ ಬಗ್ಗೆ ಮಾತಾಡಿದ್ರಲ್ಲ, ಅದು ಆಗಿ ಬರ್ಬೇಕಂದ್ರೆ that is what is known as personality. That personality ಅನ್ನೋದು ಯಾವಾಗ ಅಂತಂದ್ರೆ, ವಿವೇಕಾನಂದರು ಹೇಳ್ತಾರಲ್ವ, what is education? It is only nothing but character building. ನಮ್ಮಲ್ಲಿ ಇವತ್ತು ಶಿಕ್ಷಣ ಇದೆ, ಸಂಸ್ಕಾರ ಇಲ್ಲ.
Person is there, but person without character ಬರ್ತಾ ಇದ್ದಾರೆ. ಎಲ್ಲಿ ಚಾರಿತ್ರ್ಯ ಇರೋದಿಲ್ವೋ ಆ ಶಿಕ್ಷಣಕ್ಕೆ ಗೌರವ ಸಿಗೋದಿಲ್ಲ, ಮಾನ್ಯತೆ ಸಿಗೋದಿಲ್ಲ. And I can a shoe maker according to his work and profession is better than a professor who talks nonsense every day of his life. These are the words told by Vivekananda. Challenge with anybody. ನಾನು ಇನ್ಫೋಸಿಸು ವಿಪ್ರೋ ಜೊತೆಲ್ಲೂ ಮಾತಾಡಿದ್ದೀನಿ, ಅವ್ರ ಜೊತೆ ಚಾಲೆಂಜ್ ಮಾಡಿದ್ದೀನಿ. ನೋಡ್ರಪ್ಪ, ನಿಮಗೆ ಗೊತ್ತಿರೋದು ಒಂದೇ ಸಬ್ಜೆಕ್ಟು, ಆ ಒಂದು ಸಬ್ಜೆಕ್ಟ್ನ ಇಪ್ಪತ್ತು ವರ್ಷದಿಂದ ಮಾಡಿ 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 ನೀವು ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೀರಿ. ನಮ್ಗೆ ಹತ್ತಾರು ಸಬ್ಜೆಕ್ಟ್ಸ್ಗಳು ಗೊತ್ತು, ಹತ್ತಾರು ಸಬ್ಜೆಕ್ಟ್ಸ್ನು ನಾವು ಒಬ್ಬರೇ ಹ್ಯಾಂಡಲ್ ಮಾಡ್ತೀವಿ. ಆ ಕೆಪಾಸಿಟಿ, ಆ ಒಂದು ಕೇಪಬಿಲಿಟೀಸು, ಆ ಮಲ್ಟಿ ಡೈಮೆನ್ಷನಲ್ ಆಟಿಟ್ಯೂಡ್ಸ್ಗಳು, ಆ ಪರ್ಸ್ಪೆಕ್ಟಿವ್ಸ್ಗಳು ಬರೋಕ್ಕೆ ನಮ್ಮ ಟೀಚರ್ಸ್ಗಳಿಗೆ, ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಮಾತ್ರ ಸಾಧ್ಯ. ಒಂದನೇ ತಾರೆ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸಲ್ಲಿ ಕನ್ನಡ ಮೀಡಿಯಮ್ನಲ್ಲೇ ಓದಿದ್ದು. ಆಮೇಲೆ ಇಂಗ್ಲೀಷ್ ಮೀಡಿಯಮ್ ಅಂದಾಗ ಸ್ವಲ್ಪ ಕಷ್ಟ ಆಯಿತು, ಇಂಗ್ಲೀಷ್ ಮೀಡಿಯಂ ಬಂದ್ಬಿಡ್ತು ಮೈಸೂರು ಸಿಟಿನಲ್ಲಿ ಇದ್ದರೂ ಕೂಡ. ಆದರೆ ನನ್ನ ಮಕ್ಕಳು ಇಬ್ಬರಿಗೂ ಕನ್ನಡ ಮೀಡಿಯಂ ಓದ್ಸೋಕ್ಕಾಗಲಿಲ್ಲ. ಅಷ್ಟೊತ್ತಿಗೆ ಸರ್ಕಾರದ ಪಾಲಿಸಿ ಬಂದ್ಬಿಡ್ತು. ದೊಡ್ಡ ಮಗನ ಕನ್ವಿನ್ಸ್ ಮಾಡೋರಿಗೆ ನನ್ನ ಹೆಂಡ್ತಿನ ಕನ್ವಿನ್ಸ್ ಮಾಡೋಕೆ ನನ್ನ ಕೈಲಿ ಆಗಲಿಲ್ಲ. ಇಲ್ಲ ಇಲ್ಲ ಇಲ್ಲ, ಇಂಗ್ಲೀಷ್ ಮೀಡಿಯಮೇ ಓದಬೇಕು ನನ್ನ ಮಗ. ಆಯ್ತಮ್ಮ ತಾಯಿ, ನೀನೇನು ಮಹಾ ಓದ್ಬಿಟ್ಟಿದ್ಯಾ, ಏನು ಅಂಥ ಏನು ನನಗಿಂತ ದೊಡ್ಡ ಪ್ರವೀಣ್ ಏನಲ್ಲ ಅವಳು. ಅದು ಏನು ಮಾಡ್ತೀರಿ, ಕೇಳಬೇಕಲ್ಲ. She is also professor, she talks English and teaching teaches English. ನನ್ನ ಹೆಂಡತಿ ಕೂಡ ಇಂಗ್ಲೀಷ್ ಪ್ರೊಫೆಸರು. ಈಗ ನನ್ನ ಮಗ ಕೂಡ ಮ್ಯಾನೇಜ್ಮೆಂಟ್ ಟೀಚಿಂಗ್ ಮಾಡ್ತಾನೆ. ಸೊ ಸಮ್ ಆಫ್ ಆಫ್ ನಮ್ಮಲ್ಲಿ ತುಂಬ ಜನ ಟೀಚಿಂಗ್ ಮಾಡ್ತೇನೆ ಮನೆಯಲ್ಲಿ. ಅಥವಾ ನಮ್ಮ ಬದುಕು ಮತ್ತು ನಮ್ಮ ಅಸ್ಮಿತೆ ಅದು ನಮ್ಮ ಮಾತೃಭಾಷೆಯಲ್ಲಿ ಮಾತ್ರ ಸಾಧ್ಯ. ಆ ಕಾರಣಕ್ಕಾಗಿ ಮಾತೃಭಾಷೆಯಲ್ಲಿ ಮಕ್ಕಳಿಗೆ ಬೋಧನೆಯನ್ನು ಮಾಡಿ, ಯಾವುದೇ ಭಾಷೆ ಆಗಿರಲಿ, ದಯವಿಟ್ಟು ಆ ಮಕ್ಕಳು, ಕರ್ನಾಟಕದಲ್ಲಿ ಕನ್ನಡ ಭಾಷೆ ಅದ್ಭುತವಾದ ಭಾಷೆ, ಕಲಿಯೋ ಮನಸ್ಸು ಬೇಕು. ನೀವು ಸಿಗರೇಟ್ ಸೇದ್ರೆ ಶಾಲೆಯಲ್ಲಿ ನೀವು ಸಿಗರೇಟ್ ಸೇದದೇ ಇರ್ಬೋದು, ನೀವು ಮನೆಯಲ್ಲೋ ರಸ್ತೆನಲ್ಲೋ ಹೋಟೆಲ್ನಲ್ಲೋ ನೀವು ಸಿಗರೇಟ್ ಸೇದಾಗ ನಿಮ್ಮ ಸ್ಟೂಡೆಂಟ್ ನೋಡೇ ನೋಡ್ತಾರೆ ನಿಮ್ಮನ್ನು. ಅಂದರೆ ನಮ್ಮ ವರ್ತನೆ, ನಮ್ಮ ಖಾಸಗಿ ವರ್ತನೆಯು ಕೂಡ ಸಾರ್ವಜನಿಕವಾಗುವಂಥ ಸಂದರ್ಭ, ಆ ಒಂದು ಅಪಾಯ ಈ ಒಂದು ವೃತ್ತಿಗೆ ಇದೆ. ಆ ಕಾರಣಕ್ಕಾಗಿ ವೃತ್ತಿಗೆ ಗಂಡಾಂತರ ಬರದೇ ಇರುವ ಹಾಗೆ ಅದನ್ನು ನಾವು ನೀವೆಲ್ಲರೂ ಕೂಡ ಅದೇ ಸ್ಥಾನಕ್ಕೆ ಎತ್ತರಕ್ಕೆ ತಗೊಂಡು ಹೋಗ್ಬೇಕಾಗತ್ತೆ. ನನ್ನ ಪ್ರಕಾರ everybody is a teacher, everybody is a teacher.